Hi guys, welcome back to my new vlog.
Shoulder, bottle.
ಇವ್ರು ಮೂರು ಜನ ಎತ್ತೆಕಾಪ್ ಅಂತ ಹೇಳಿ ಕುಂದಿರ್ತಾರೆ. 10 ದಿವಸದ ಮಟ್ಟಿಗೆ ಮಸ್ಜಿದ್ ಒಳಗಡೆ ಇರ್ತಾರೆ, ಹೊರಗಡೆ ಬರೋದಿಲ್ಲ ಇವರು.
ತುಂಬ ಜೋರು ಬರ್ತಾ ಇದೆ ಮಳೆ. ಇವ್ರೇನು ಮಳೇಲಿ ನೆನ್ಕೊಂಬರ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ.
Hi guys, welcome back to my new vlog. Guys, ನಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಗಾಯ್ಸ್, ಇವತ್ತು ಬಂದುಬಿಟ್ಟು 25th ರೋಜಾ ಇವತ್ತು ಸ್ಟಾರ್ಟ್ ಆಗಿದ್ದು. ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಸೈರಿ ಎಲ್ಲ ಮುಗಿಸ್ಕೊಂಡು, ನಮಾಜ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇವಾಗ ಬಂದುಬಿಟ್ಟು ಊರಿಗೆ ಹೋಗ್ತಾ ಇದ್ದೆ ನಾನು. ಸ್ವಲ್ಪ ರಾಣೆಬೆನ್ನೂರಿಗೆ ಹೋಗಿ ಅಲ್ಲಿಂದ ನಮ್ಮ ಮೆಡಿಕಲ್ ಕಾಲೇಜ್ ಹೋಗ್ಬೇಕಾಗಿತ್ತು. ಸೊ ಹೋಗ್ಬೇಕಾದ್ರೆ ಇಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನು. ಸೊ ಹೋಗ್ತಾ ಇದ್ದೀನಿ. ಹಂಗೆ ಇದು ಇನ್ನೊಂದು ಪಾರ್ಸಲ್ ಬಂದಿತ್ತು. ಅದೇ ನಮ್ಮ ಅಣ್ಣ ಅವ್ರ ವೈಫ್ಗೆ ಬಾಟಿಕ್ಯೂ ಅವ್ರದ್ದು ಹೇರ್ ಕಲರ್ ಬೇಕಂತ ಹೇಳಿದ್ರು ಅವರು. ಸೊ ಅವ್ರಿಗಾಗಿ ಇದು ಆರ್ಡ್ರ್ ಮಾಡಿದ್ದೆ ನಾನು. ಸೊ ಬಂದಿದೆ, ಅದನ್ನ ತೊಗೊಂಡು ಹಂಗೆ ಅವ್ರ ಮನೆಗೆ ಕೊಟ್ಬಿಟ್ಟು ನೆಕ್ಸ್ಟ್ ನಮ್ಮ ಹಳ್ಳಿಗೆ ಹೋಗ್ಬೇಕು, ಊರಿಗೆ. ಊರಿಗೆ ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ ಗಾಯ್ಸ್.
ಸ್ಕೂಲಲ್ಲಿ ಲಾಸ್ಟ್ ಡೇ ಆಗಿರೋದ್ರಿಂದ ಮಕ್ಕಳಿಗೆಲ್ಲ ಎಕ್ಸಾಮ್ ಬರೆದಾದ ತಕ್ಷಣ ಒಂದು ಸ್ವಲ್ಪ ಫನ್ ಇರಲಿ, ಎಂಜಾಯ್ಮೆಂಟ್ ಇರಲಿ ಅಂಥೇಳಿ ನಾವು ಒಂದು ಸ್ವಲ್ಪ ಆ್ಯಕ್ಟಿವಿಟಿನ ಮಾಡಿಸಿದ್ವಿ. ನಾನಿಲ್ಲಿ ಎರಡು ಗೇಮ್ ಮಾಡಿಸಿದೆ. ಅದರಿಂದ ಮಕ್ಕಳು ತುಂಬಾ ಖುಷಿಯಾಗಿದ್ದರು, ಹಾಗೆ ತುಂಬಾ ಎಂಜಾಯ್ ಮಾಡಿದರು. ಸೊ ಆ ಎರಡು ಗೇಮಿಂದು ವೀಡಿಯೋ ಇದೆ. ಈಗ ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಅವ್ರ ಜೊತೆಗೆ ಹಾಲಿಡೇಸಲ್ಲಿ ಏನೇನು ಮಾಡಬೇಕು ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ನೆಕ್ಸ್ಟ್ ಇಯರ್ಗೆ ಏನೇನು ಪ್ರಿಪೇರ್ ಆಗಬೇಕು ಅವರು, ಅದನ್ನೆಲ್ಲ ನಾನು ಅವರಿಗೆ ಹೇಳ್ತಾ ಇದ್ದೆ.
Parts name. Okay, you have to touch. In between, I'm going to tell you bottle. Like what Water bottle, you have to grab it. Clear? So how many number of bottle will be grabbed by boys and how many number of bottle will be grabbed by girls? We'll make a list and finally who will win, we'll see in this activity. Clear everyone? Shall we start? Ready boys? Ready girls? No Josh? Yes, ma'am. Yes, very good. Head, eyes, nose, knees, toes, shoulder, head, nose, eyes, ear, leg, shoulder, bottle. Yes, how many?
ನಾವು ಫ್ರೆಂಡ್ಸ್ ಜಸ್ಟ್ ರಾಣೆಬೆನ್ನೂರಿಗೆ ಬಂದ ನಮ್ಮ ಅಣ್ಣವ್ರ ಅಂಗಡಿಗೆ. ಹಾಗಾಗಿ ಜಸ್ಟ್ ಇವಾಗ ರಾಣೆಬೆನ್ನೂರಿಗೆ ಬಂದೆ ನಾನು. ಸೊ ವೀಕ್ಲಿ ಆಫ್ ಇರೋದ್ರಿಂದ ಇವತ್ತು ಫುಲ್ ಡೇ ಫ್ರೀ ಇದ್ದೀನಿ. ಹಾಗಾಗಿ ಸ್ವಲ್ಪ ಊರಿಗೆ ಹೋಗ್ಬೇಕಿತ್ತಲ್ಲ, ಆಮೇಲೆ ಹಂಗೆ ರಾಣೆಬೆನ್ನೂರಿಗೆ ಹೋಗಿಬಿಟ್ಟು ಸ್ವಲ್ಪ ಇಲ್ಲಿ ನಮ್ಮ ಹುಡುಗರು ಮಾತಾಡ್ಸ್ಕೊಂಡು, ನಮ್ಮ ಅಣ್ಣವ್ರು ಮಾತಾಡ್ಸ್ಕೊಂಡು ಅಲ್ಲಿಂದ ಊರಿಗೆ ಹೋಗ್ಬೇಕು ಬೆನ್ಕನ್ಕೊಂಡಿದ್ದೀಗ. ಸೊ ಇಲ್ಲಿ ನಮ್ಮ ಅಣ್ಣವ್ರ ಗ್ಯಾರೇಜಿಗೆ ಬಂದೆ ಈಗ ನಾನು.
ಬಂದ.
ಇವ್ರದ್ದು ಸ್ವಲ್ಪ ಹೊತ್ತು ಕುತ್ಕೊಂಡು ಅವ್ರು ಮಾತಾಡಿಸಿ ನೆಕ್ಸ್ಟ್ ಅಲ್ಲಿಂದ ಮತ್ತೆ ಮನೆಗೆ ಹೋಗ್ಬೇಕು ನಾನು.
ಎರಡು ಎರಡು. ಇಲ್ಲೊಂದೈತಾ?
ಇಲ್ಲೊಂದೈತೆ. ಅಲ್ಲೇನಾರ ಅದಾವ ನೋಡು. ಗೈಸ್, ಇವಾಗ ಅರಿಫ್ ಬಂದು ಮನೆಗೆ. ನೀನು ಬಾ ಅಂತ ಅಂದಿದ್ದು ನನಗೆ ಬೆಳಗ್ಗೆ ಜಲ್ದಿ, ಆದ್ರೆ ಏನಾಯ್ತು, ಅಲ್ಲಿ ಗನಿ ಬೈಯರ್ ಮನೆಗೆ ಹೋದ್ನಲ್ಲ, ಅಲ್ಲಿಗೆ ಹೋದಂಗೆ ಕುತ್ಕೊಂಡ್ ಕುತ್ಕೊಂಡ್ ಕುತ್ಕೊಂಡ್ರೆ 12, 12:30 ಅಲ್ಲೇ ಆಯ್ತು. 12 ಗಂಟೆ ಆಗ್ಬಿಡ್ತು. ಮತ್ತು 12 ಆಯ್ತು.
ನೀ ಬರ್ತಾನೆ ಹೇಗೆ?
ನಾನು ಬೆಳಗ್ಗೆ ಬಂದಿದ್ದು ಮನೆಗೆ.
ಹಾಂ.
ನೀ ಬರಲಿಲ್ಲ, ಹೋದೆ ನಾನು.
12:30ಗೆ ಹೋದವ್ರು ಅಲ್ಲಿಂದ ಸೀದಾ ಅಂಗಡಿಗೆ ಹೋದ್ವಿ, ಅವರು ಬಂಡೆ ಅಂಗಡಿಗೆ. ಅಲ್ಲೋಗಿ ಕುತ್ಕೊಂಡವ್ರು 1:30 ಆಗಿತ್ತು, 1:15. ಹೋಗಿ ಮತ್ತೆ ಜೋಹರ್ ನಮಾಜ್ ಮಾಡ್ಕೊಂಡು 2 ಗಂಟೆ ಆಯ್ತು. 2 ಗಂಟೆ ಆಗಿದ್ಮೇಲೆ ನಾ ಬರ್ತೇನೆ ಅಂತೇಳಿ ಬಂದು ಮಕ್ಕಂಡ. ಈಗ ಎದ್ದಿ ನೋಡಪ್ಪ.
2 ಗಂಟೆ ಬಂದೆ ಅಮ್ಮ.
2 ಗಂಟೆಗೆ ಬಂದೀನಿ. 2 ಗಂಟೆಗೆ ಬಂದು ಸ್ವಿಚ್ ಆಫ್ ಮಾಡಿ ಮಕ್ಕಂಡು 4 ಗಂಟೆಗೆ ಎದ್ದು ಈಗ 2 ತಾಸು ನಿದ್ದೆ ಆಗೈತಿ.
4 ಗಂಟೆ 5 ಗಂಟೆ ಆಯ್ತು.
ಎದಕ್ಕೆ ಹೋಗಿದ್ರಿ ಅಣ್ಣನವ್ರಿಗೆ?
ಜಾಗರಣೆ.
ಹಾಂ.
ಜಾಗರಣೆ ಸಂತಿಗೆ.
ಜಾಗರಣೆ ಹೋಗೈತೆ.
ನಾಳೆ ಇದೆಯಲ್ಲ.
ನಾಳೆನಾ?
ಹಾಂ.
ಏ.
ಸುಳ್ಳು ಮಾತಾಡ.
ನಾಳೆ ಯಾವಾರ ಹೇಳು? ಗುರುವಾರ.
ನಾಳೆ ಬೆಸ್ತೆ.
ನಾಳೆ ರಾತ್ರಿನಾ? ಅಂದ್ರೆ ಶುಕ್ರವಾರ ಇಟ್ರೆ ಸತಾವಿ ಆಕತ್ತಲ್ಲ. ಇವತ್ತು 25 ರೋಜಾ.
24, 25.
ಹಾಂ, ನಾಳೆ 26 ಹೌದಲ್ಲ? ಅಂದ್ರೆ ಶುಕ್ರವಾರ ರಜೆ ಹಾಕ್ಬೇಕು.
ನೀನು ಬಾ, ನೀನು ಅಲ್ಲೇ ಇದ್ದೀ ಜಾಗರಣೆ.
ಇಲ್ಲ, ಹೇಳ್ಬೇಕಲ್ಲ, ನನಗೆ ಗೊತ್ತಿಲ್ಲ, ನೆನಪಿಲ್ಲ. ಯಾರ್ಯಾರು ಹೋಗಿದ್ರಿ?
ನಾನು ಸುಮ್ಮನೆ.
ಸಮೀಪ ಕರ್ಕೊಂಡೋಗಿ ಏನೇನು ತಂದ್ರಿ?
ಹೂವು, ಬಲೂನ್ಸು.
ಹಾಂ.
ಬೂಂದಿ, ಸಕ್ಕರೆ ಚಾಪುಡಿ.
ಹಾಂ, ಸಕ್ಕರೆ ಚಾಪುಡಿ ತಂದ್ರೆ. ಮತ್ತೀಗ ಅಡುಗೆ ಏನು ರಾತ್ರಿ ಮಾಡಲ್ಲ ಅಂತ?
ಯಾವ ಮಾಡಿಸ್ತಾರೆ?
ಯಾರ ಕಮಿಟಿಯಾರ?
ಅದು ಏನು ಗೊತ್ತು ಅದು ಬೇರೆ.
ಹಾಂ.
ಇವತ್ತು ಹೋಗಿವಿ ಮತ್ತೆ.
ಹಾಂ, ಓಕೆನೆ. ಹ್ಞೂ, ರಿಟರ್ನ್ ಓಕೆ. ಯಾಕೆ?
ಎಷ್ಟೊತ್ತಿಗೆ?
ಈಗ ಹೋಗ್ತಾನೆ, ನಮಾಜ್ ಮಾಡ್ಕೊಂಡು ಹೋಗ್ಬೇಕು.
ಎಷ್ಟೊತ್ತಿಗೆ?
ಅಸರ್ ನಮಾಜ್ ಮಾಡ್ಕೊಂಡು ಹೋಗ್ತಾನೆ. ಯಾಕೆ?
ಕೇಳಿದ್ವಿ.
ಯಾಕೆ, ಏನಾರ ಕೆಲಸ ಐತಾ?
ಕೆಲಸ.
ಮತ್ತೆ?
ಕೇಳಿದೆಪ್ಪ, ಹೋಗ್ತೀನಿ ನಾನು.
ಕ್ಲೈಮೇಟೇ ಚೇಂಜ್ ಆಗಿಬಿಟ್ಟೈತಿ ಇವತ್ತು ಮತ್ತೆ. ನಿನ್ನೆ ಮಳೆ ಬಂದಿತ್ತು ಆಲ್ರೆಡಿ ಈ ಟೈಮ್ಗೆ, ಬಟ್ ಇವತ್ತು ಕ್ಲೈಮೇಟ್ ಸ್ವಲ್ಪ ಚೇಂಜ್ ಐತೆ, ಮಳೆ ಬರೋಂಗಾಗೈತೆ. ಗೈಸ್, ಟೈಮ್ ಬಂದು ಇವಾಗ 5 ಓ ಕ್ಲಾಕ್ ಆಗೈತೆ. ಅಸರ್ ನಮಾಜಿ ಟೈಮ್ ಆಯಿತು. ಸೊ ಹಾಗಾಗಿ ಇವಾಗ ಅಸರ್ ನಮಾಜ್ಗೆ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ನಮಾಜ್ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ ಗೈಸ್. ಗೈಸ್, ಜಸ್ಟ್ ಇವಾಗ ಅಲ್ಗೇರಿಗೆ ಬಂದೆ. ಸೊ ಫ್ರೂಟ್ಸ್ ಬೇಕಾಗಿತ್ತು ನನಗೆ ಮಸ್ಜಿದ್ಗೆ. ಟೈಮ್ ಬಂದ್ಬಿಟ್ಟು 6 ಓ ಕ್ಲಾಕ್ ಆಯಿತು. ಸ್ವಲ್ಪ ಬೇಗ ಹೋಗ್ಬೇಕಿತ್ತು ಇವಾಗ. ಸೊ ಹಾಗಾಗಿ ಫ್ರೂಟ್ಸ್ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಅಲ್ಗೇರಿಗೆ ಬಂದೆ ನಾನು. ಸೊ ತಗೊಂಡು ಹೋಗ್ಬೇಕು ಈಗ. ಏಮ್ಮ?
अरे बे आज जरा
क्या है?
क्या करा भाई तू?
कौन लाए? तुम्हें लाए हैं? तुम्हें लाए हैं? हाँ? ये कौन लाए?
महिला
तू लाया?
ए जैद लगा, जुबैर लगा, जुबैर।
जैन।
जुबैर, जुबैर।
जुबैर।
ये अब क्या कर रहे तू? ತಡಿ ಮುಕ್ತಮ್ಮ. ತಡ್ರಿ ಇಲ್ಲಿ, ಅವನು ಐತ್ರಿ ಈಗ. ಅಲ್ಲಿ ಒಳಗ. ಸಮೀರ್, ಸಮೀರ್.
ಕಿವ ಎತ್ತಶ್ಲಿ. ಇವ್ರು ಮೂರು ಜನ ಎತ್ತಕಪ್ಪ ಅಂತ ಹೇಳಿ ಕುಂದಿರ್ತಾರೆ. 10 ದಿವಸದ ಮಟ್ಟಿಗೆ ಮಸ್ಜಿದ್ ಒಳಗಡೆ ಇರ್ತಾರೆ, ಹೊರಗಡೆ ಬರೋದಿಲ್ಲ ಇವರು. 3 ದಿನ ಅವರು, ಇದು 10 ದಿನವರೆಗೂ ಒಳಗಡೆನೇ ಇರ್ಬೇಕು ಇವರು, ರಂಜಾನ್ ಹಿಂದಿನ ದಿವಸದವರೆಗೂ. ಸೊ ಹೊರಗಡೆ ಮನೆ ಹೋಗಂಗಿಲ್ಲ ಇವರು ಮೂರು ಜನನು. ಇಲ್ಲೇ ಇವ್ರಿಗೆ ಊಟ ತಿಂಡಿ ಎಲ್ಲ, ಆಮೇಲೆ ಫ್ರೂಟ್ಸ್ ಎಲ್ಲ ಇಲ್ಲೇ ಕೊಡ್ಬೇಕು ಇವ್ರಿಗೆ.
ಇರದೆ.
ಹಾಂ, ಮೂರು ಜನ ಇದ್ದಾರೆ ಇವರು. ತಿನ್ನಿ ಸಮ್ ನಮ್ಮೆ.
ಫೋಟೋ.
ನೀನು ನೀ ಯಾಕಿಲ್ಲ? ನೀವು ಹೋದ ವರ್ಷ ಇದ್ದೆಯಲ್ಲ? ಹಾಂ, ಮತ್ತೆ.
नहीं होता वह कट करने होता नहीं वो बराबर होता है।
ಸ್ಕೂಲಿಂದ ಬಂದ್ಬಿಟ್ಟು ನಾನು ಒಳ್ಳೆ ಟೀ ಮಾಡ್ಕೊಂಡು ಕುಡಿದೆ. ಟೀ ಕುಡಿದು ಸ್ವಲ್ಪ ಮಂಡಕ್ಕಿ ತಿಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಫುಲ್ ಕ್ಲೀನ್ ಮಾಡಿ ಈವ್ನಿಂಗ್ ಸಂಜೆ ಮುಸ್ಸಂಜೆ ಟೈಮ್ ಆಗಿತ್ತು. ಹಾಗಾಗಿ ದೀಪ ಹಚ್ಚಿ ನಾನು ಓದ್ಕೊತಾ ಕೂತ್ಕೊಂಡೆ ನಮಾಜು. ಸೊ ಜಸ್ಟ್ ಈಗ ನಮಾಜ್ ಮುಗೀತು. ಈಗ ಎದ್ಬಿಟ್ಟು ನಾನು ಅಡುಗೆ ಮಾಡ್ಕೋತೀನಿ. ಸೊ ಈವ್ನಿಂಗ್ ಅವರು ಬೆಳ್ಕೊಂಡಕ್ಕೆ ಹೋಗಿದ್ದಾರೆ ಅಲ್ಲೇ. ಇವತ್ತು ವೀಕ್ಲಿ ಆಫ್ ಇದ್ದಿದ್ದರಿಂದ ಅವರು ಇಡೀ ದಿನ ಅಲ್ಲೇ ಕಳೆದಿದ್ದಾರೆ. ಸೊ ಮಮ್ಮಿಗೆ ಬೇರೆ ಹುಷಾರಿರಲಿಲ್ಲ ಅಂತ ಹೇಳಿದರು, ಆಸ್ಪತ್ರೆಗೆ ತೋರಿಸ್ಬರ್ಬೇಕು ಅಂತೇಳಿ ಹೋಗಿದ್ದಾರೆ. ನೋಡೋಣ, ಅವರು 7:30 8 ಅಷ್ಟೊತ್ತಿಗೆಲ್ಲ ರೀಚ್ ಆಗ್ತಾರೆ ಮನೆ. ಅಷ್ಟರೊಳಗೆ ನಾನು ಸ್ವಲ್ಪ ರೊಟ್ಟಿ ಪಲ್ಯ ಮತ್ತು ಅನ್ನ ಸಾರು ಮಾಡಿಬಿಡ್ತೀನಿ. ಸೊ ವ್ಲಾಗ್ ಎಡಿಟ್ ಮಾಡೋದೊಂದಿದೆ. ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಿಟ್ಟು ನಾನು ಅಡುಗೆ ಮಾಡೋಕ್ಕೆ ಹೋಗ್ತೀನಿ. ಮತ್ತು ಅವ್ರು ಬಂದಾಗ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫುಲ್ಲು ಮಳೆ, ಪೂರ್ತಿ ಜೋರು ಮಳೆ ಶುರು ಆಯಿತು. ಇವಾಗ ಮತ್ತೆ ಕರೆಂಟ್ ಹೋಗತ್ತೆ ನೋಡ್ರಿ. ಇದೊಂದು ದೊಡ್ಡ ಹಿಂಸೆನಪ್ಪ ಇಲ್ಲಿ ಚಳಗೇರಿಯಲ್ಲಿ. ಆ್ಯಕ್ಚುಲಿ ಹೋಳಿ ಹಬ್ಬಕ್ಕೆ ಮಳೆ ಬರ್ಬೇಕಿತ್ತು, ನೆನ್ನೆನೂ ಬಂತು, ಇವತ್ತು ಬರ್ತಾ ಇದೆ ಮಳೆ ಜೋರು.
ಈಗ ಜಸ್ಟ್ ಶುರು ಆಯಿತು ಮಳೆ, ತುಂಬ ಜೋರು ಬರ್ತಾ ಇದೆ ಮಳೆ. ಇವ್ರೇನು ಮಳೇಲಿ ನೆನ್ಕೊಂಬರ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಬೆಳ್ಕೊಳಕ್ ಹೋಗಿದ್ದಾರೆ. ಈಗ 7:30 ಟೈಮ್ ಬಂದ್ಬಿಟ್ಟು 7:30 ಆಗಿದೆ. ಅಲ್ಲೇ ರೋಜಾ ಬಿಟ್ಟು ಬರ್ತೀನಿ ಅಂತ ಹೇಳಿದರು. ನೋಡ್ರಿ ಹೋಯ್ತು ಕರೆಂಟ್. ಒಂದೇ ನಿಮಿಷ ಮಳೆ ಸ್ಟಾರ್ಟ್ ಆಗಿದ ತಕ್ಷಣ ನಾನು ವಿಡಿಯೋ ಮಾಡಿದೆ. ಹಿಂಗೆ ಆ ಕಡೆ ತೋರಿಸಿ ಈ ಕಡೆ ತೋರಿಸೋ ಅಷ್ಟೊತ್ತಿಗೆ ಕರೆಂಟ್ ಪಟ್ ಅಂತ ಹೋಯ್ತು. ಸೊ ಇದು ಚಾರ್ಜರ್ ಲೈಟ್ ಇರೋದಕ್ಕೆ ಸ್ವಲ್ಪ ಪರವಾಗಿಲ್ಲ. ನೋಡ್ಬೇಕು ಅವ್ರು ಏನು ಮಾಡ್ತಾರಪ್ಪ. ಮಳೇಲಿ ಸರಿ ನೆನೀತಾರೆ, ಅರ್ಧ ರೋಡಲ್ಲಿ ಬರ್ತಿದ್ರೆ ಪಕ್ಕ ನೆನೀತಾರೆ, ಇಲ್ಲಾಂತಂದ್ರೆ ಮಳೆ ನಿಂತ ಮೇಲೆ ಬರಬೇಕು. ನೋಡ್ಬೇಕು ಏನು ಮಾಡ್ತಾರೋ. ನೈಟ್ ಎಷ್ಟೊತ್ತಾಗತ್ತೋ ಏನೋ. ನಾ ಅದಕ್ಕೆ ಹೇಳ್ತೀನಿ ಸ್ವಲ್ಪ ಬೇಗನೆ ಬನ್ನಿ ಅಂತೇಳಿ. ಇನ್ನೇನು ಮಾಡೋದು, ಆ ಕಡೆ ಅಲ್ಲಿ ಹೋದ್ಮೇಲೆ ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೋಜಾ ಬಿಟ್ಟು ಬರ್ತೀನಿ ಅಂತ ಹೇಳಿ ಈಗ ಇನ್ನೂ ಮಳೆ ಶುರು ಆಯಿತು. ಆದಷ್ಟು ಬೇಗನೆ ಮನೆ ಸೇರ್ಕೋಬೇಕು ಇನ್ಮೇಲೆ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೋ ಏನೋ, ಕಾಲ್ ಮಾಡ್ತೀನಿ.
ಗೈಸ್, ಜಸ್ಟ್ ಇವಾಗ ರಾಣೆಬೆನ್ನೂರಿಗೆ ಬಂದೆ ಊರಿಂದ. ನಮಾಜ್ ಎಲ್ಲ ಮುಗಿಸ್ಕೊಂಡು ಇಫ್ತಾರಿ ಎಲ್ಲ ಮುಗೀತು. ಸೊ 25 ಡೇಸ್ ಇವತ್ತಿಗೆ ರೋಜಾ ಕಂಪ್ಲೀಟ್ ಆಯಿತು. ಸೊ ಊರಿಗೆ ಹೋಗ್ತಾ ಇದ್ದೆ, ಊರಿಗೆ ಹೋಗ್ಬೇಕಾಯ್ತು. ಬಟ್ ಅಲ್ಲಿ ಚಳಗೇರಿಲಿ ತುಂಬ ಮಳೆ ಇದೆ ಅಂತ ಹೇಳಿದರು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡ್ಬಿಟ್ಟು ವೇಟ್ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ರಾಣೆಬೆನ್ನೂರಲ್ಲಿ ರೋಡಲ್ಲಿ ವೇಟ್ ಮಾಡ್ತಾ ಇದ್ದೀನಿ. ಇವಾಗ ಟೀ ಕುಡಿದ್ಬಿಟ್ಟೆ ಅಷ್ಟೇ, ಊಟ ಮಾಡಿಲ್ಲ ಇನ್ನು, ಮನೆಗೆ ಊಟ ಮಾಡಬೇಕು. ಓಕೆ ಗೈಸ್, ಮನೆಗೆ ಹೋಗಿ ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಮಾಡಿದ್ರು ಅವರು ರಾಣೆಬೆನ್ನೂರಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು. ಓ ಕರೆಂಟ್ ಬಂತು, ಮಳೆ ನಿಂತ್ಕೋತು. ಸೊ ಕರೆಂಟ್ ಬಂತು, ಒಳ್ಳೇದಾಯಿತು. ನಾನು ಏನೂ ಅಡುಗೆ ಮಾಡಿರಲಿಲ್ಲ. ಸೊ ಈಗ ರಾಣೆಬೆನ್ನೂರಲ್ಲಿದ್ದೀನಿ ಅಂತ ಅಂದಿದ್ರು, ಕಾಲ್ ಮಾಡಿದೆ. ಒಂದು 10 ನಿಮಿಷ ಬಿಟ್ಟು ಬರ್ತೀನಿ ಅಂದರು. ಬಟ್ ಮಳೆ ನಿಲ್ತಲ್ಲ, ಕಾಲ್ ಮಾಡಿ ಬನ್ನಿ ಅಂತ ಹೇಳಿದೆ. ಸೊ ಈಗ ಸ್ವಲ್ಪ ರೈಸಿಗಿಟ್ಟು ಚಿತ್ರಾನ್ನ ಟೈಪ್ ಮಾಡ್ತೀನಿ, ಯಾಕೋ ಚಿತ್ರಾನ್ನ ತಿನ್ನೋಂಗಾಗಿದೆ ಅಂತ ಹೇಳಿದರು. ಸೊ ಕರೆಂಟ್ ಬಂತು, ಬೇಗ ಬೇಗ ಅಡುಗೆ ಮಾಡ್ಕೋತೀನಿ. ಇನ್ನು ಯಾವಾಗ ಕರೆಂಟ್ ಹೋಗುತ್ತೋ ಏನೋ ಗೊತ್ತಿಲ್ಲ. ಬಂದ ತಕ್ಷಣ ಪಾತ್ರೆ ಎಲ್ಲ ಕ್ಲೀನಾಗಿ ತೊಳೆದಿಟ್ಟೆ, ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಇಟ್ಟಿದ್ದೀನಿ. ಸೊ ಒಂದು 20 ನಿಮಿಷದಲ್ಲಿ ಬೇಗ ಚಿತ್ರಾನ್ನ ರೆಡಿ ಮಾಡ್ತೀನಿ. ಅವ್ರು ಬರೋಷ್ಟೊತ್ತಿಗೆಲ್ಲ ರೆಡಿ ಆಗುತ್ತೆ. ಮತ್ತು ಅವ್ರು ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇದ್ವಿ, ಕರೆಂಟ್ ಹೋಗಿತ್ತು ನೋಡ್ರಿ. ಕರೆಂಟ್ ಹೋಗೈತೆ ಅಂತೇಳಿ ತೋರ್ಸೋಣ ಅಂತ ವೀಡಿಯೋ ಮಾಡಿ ಇನ್ನೇನು ಕ್ಯಾಮ್ರಾ ಆನ್ ಮಾಡೋಷ್ಟೊತ್ತಿಗೆ ಕರೆಂಟ್ ಬಂದ್ಬಿಡ್ತು. ಸೊ ಈಗ ನೈಟ್ ಊಟಕ್ಕೆ ಚಿತ್ರಾನ್ನ ಮಾಡ್ಕೊಂಡಿದ್ದೀವಿ. ಚಿತ್ರಾನ್ನಕ್ಕೆ ಉಪ್ಪಿನಕಾಯಿ, ಆಮೇಲೆ ಸ್ವಲ್ಪ ಚೀಸಿ ಚಿಕನ್ ಮತ್ತು ಫಿಂಗರ್ಸ್ನ ಫ್ರೈ ಮಾಡಿ ಇಟ್ಟಿದ್ದೀನಿ. ಸೊ ಇವರು ಸ್ವಲ್ಪ ಅಂಬ್ಲಿನೂ ಬೇಕು ಅಂತ ಹೇಳಿದರು, ಹಾಗಾಗಿ ರಾಗಿ ಅಂಬ್ಲಿ ಮಾಡಿದ್ದೀನಿ. ಇದು ಕೋಲ್ಡ್ ಇರೋದು ಸ್ವಲ್ಪ, ತುಂಬ ತಂಪು ದೇಹಕ್ಕೆ. ಆವಾಗವಾಗ ರಾಗಿ ಅಂಬ್ಲಿ ಮಾಡ್ಕೊಂಡು ಕುಡಿತಿರ್ಬೇಕು. ಹೋಗಿದ್ರಾ ಆಸ್ಪತ್ರೆಗೆ?
ಎಲ್ಲಿಗೆ?
ಮಮ್ಮಿ ಕರ್ಕೊಂಡು?
ಇಲ್ಲ ಇಲ್ಲ.
ಆರಾಮಾಗಿತ್ತಾ? ಹಿಡೀರಿ.
ಹೆಂಗಾಗಿದೆ ತಿಂಡಿ?
ಊಟನೇ ಮಾಡಿಬಿಟ್ಟಿಲ್ಲ ಚೆನ್ನಾಗಿ.
ಚೆನ್ನಾಗಿದೆಯಾ? ಏನೂ ತಿಂದಿರಲಿಲ್ಲ ಅಲ್ಲ ನೀವು?
ಹ್ಞೂ.
ಚಿತ್ರಾನ್ನ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಗೌರ್ಮೆಂಟ್ ಸ್ಕೂಲಲ್ಲಿ ಮಾಡ್ತಾರಲ್ಲ ಶನಿವಾರದತ್ತು, ಆ ಟೇಸ್ಟ್ ಬರ್ತಾ ಇದೆ ಅಲ್ಲ? ಸೊ ಇವತ್ತು ಇಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲಿಗೆ ನೀವೇನಾದರೂ ಹೊಸದಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮಕ್ಕಳು ತುಂಬಾ ಮಿಸ್ ಮಾಡ್ಕೋತಾಯಿದ್ರು. ಜಸ್ಟು 2 ಮಂತ್ಸ್ ಅಷ್ಟೇ ವೆಕೇಷನ್ ಕೊಟ್ಟಿರೋದು ನಾವು. ಆ 2 ಮಂತ್ಸಲ್ಲೇ ಅವರು ತುಂಬಾ ಮಿಸ್ ಮಾಡ್ಕೋತಾಯಿದ್ರು. ಇವತ್ತು ಮಕ್ಕಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮತ್ತೆ ಸಿಗೋಣ ನಾಳೆ ವಿಡಿಯೋಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.